ನಮಸ್ತೆ, ಬನ್ನಿ. ಸಾಕಷ್ಟು ಪ್ರೇಮ ಪಕ್ಷಿಗಳು ಈ ಮೆಸೇಜ್ಗೋಸ್ಕರ ಕಾಯ್ತಾ ಇದ್ದಾವೆ ಅಂತ ನನಗೆ ಮೆಸೇಜ್ ಬಂದಿದೆ. ಸೊ ಹಾಗಾಗಿ ಡೈಲಿ ಇದನ್ನ ಮಾಡಬೇಕು ಅಂತ ನನಗೆ ಎಲ್ಲರೂ ಕಮೆಂಟ್ ಮಾಡಿದ್ದಾರೆ. ಸೊ ಹಾಗಾಗಿ ನೋಡೋಣ. Songs remind me of you ಅಂತ ಇದೆ. I cannot listen songs that remind me of you ಅಂತ. ಸೊ ತುಂಬ ಹಾಡುಗಳು ನಿಮ್ಮ ನೆನಪನ್ನ ತರಿಸ್ತಾ ಇದೆಯಂತೆ. ನಿಮ್ಮ ನೆನಪು ತರಿಸುವಂಥ ಹಾಡನ್ನ ಕೇಳೋದಕ್ಕೆ ಅವರು ತಯಾರಿಲ್ವಂತೆ. ನೀವು ಹೋಗಿ ಹೇಳಿದ್ರ ಹಾಡು ಕೇಳು ಅಂತ. ಸೊ ಎಸ್, <laughs> ನಾವು yes, we both know I am not one of for you. ಯಾಕೋ ಬರೀ ಇಂಗ್ಲೀಷೇ ಬರ್ತಾ ಇದೆ ಇವತ್ತು, ಯಾಕೆ ಅಂತ ಗೊತ್ತಿಲ್ಲ. ಸೊ ಇಬ್ಬರಿಗೂ ಗೊತ್ತಿದೆ ನಾವು ಸರಿಯಾದ ಪೇರಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬ ಕಷ್ಟ ನಿನ್ನನ್ನು ಬಿಟ್ಟಿರೋದು ಅಂತ ಹೇಳ್ತಾ ಇದ್ದಾರೆ. ಅನ್ಕಂಡೀಷ್ನಲ್ ಆಗಿ ಲವ್ ಮಾಡ್ತೀನಿ, I love you unconditionally ಅಂತ ಹೇಳ್ತಿದ್ದಾರೆ. ನಿನ್ನನ್ನು ಬಿಡೋದಕ್ಕೂ ಆಗ್ತಾ ಇಲ್ಲ, ನಿನ್ನನ್ನು ಹತ್ರ ಸೇರಿಸ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ನನಗೆ ಗೊತ್ತಿದೆ, ನನ್ನ ಕ್ರಾಸನ್ನು ನಾನು ಲಿಮಿಟ್ ಮಾಡಿಬಿಟ್ಟೆ, ನಿನ್ನ ಜೊತೆ ಒಂದು ಲಿಮಿಟ್ ಇಟ್ಕೊಳ್ಬೇಕಾಗಿತ್ತು, ಲಿಮಿಟ್ ಮೀರಿ ವರ್ತಿಸ್ಬಿಟ್ಟೆ, ಸಾರಿ ಅಂತ ಹೇಳ್ತಾ ಇದೆ. ಸೊ ಬೇರೆ ಥರ ಬದಲಾಗಿದ್ರೆ ವಾಸ್ತವ ಸಂಗತಿಗಳು ಚೆನ್ನಾಗಿರ್ತಾ ಇತ್ತು ಅಂತ ಹೇಳ್ತಾ ಇದೆ. ಸೊ ನಂಗೆ ಅನ್ಸುತ್ತೆ ನೀನೇ ನನ್ನನ್ನು ಬಿಟ್ಟುಬಿಟ್ಟೆ ಅಂತ. ಕೆಲವ್ರಿಗೆ ಅಂತೂ I am not available ಅಂತ ಹೇಳ್ತಿದ್ದಾರೆ, ಈಗ ನಾನು ಸಿಗೋದಿಲ್ಲ ಅಂತ. ತುಂಬ ಮಾತಾಡಬೇಕು, ಹಾಗಾಗಿ ಎಲ್ಲ ಕಡೆ ನಿನ್ನನ್ನೇ ನೋಡ್ತಾ ಇದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಸೊ ಯಾವತ್ತೂ ಒಂದಾಗಲ್ಲ ನಮ್ಮಿಬ್ರು ಜೀವನ ಅಂತ ಕೆಲವ್ರಿಗೆ ಅನ್ನಿಸ್ತಾ ಇದೆ. ಸೊ ಮತ್ತೆ ನಾವಿಬ್ರು ಒಂದಾಗ್ತೀವಿ ಅಂತ ಕೂಡ ಇದೆ. We will be together again, I want to be more than friends. ಫ್ರೆಂಡ್ಸ್ಗಿಂತ ಹೆಚ್ಚಿನ ಸಂಬಂಧ ಬೇಕಂತೆ. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮಿಕ್ಸ್ ಫೀಲಿಂಗ್ಸ್ ಬರುತ್ತೆ. ಕೆಲವು ಫೀಲಿಂಗ್ಸ್ ನಿಮ್ದಿರ್ಬೋದು, ಕೆಲವು ಫೀಲಿಂಗ್ಸ್ ಅವ್ರದ್ದಿರ್ಬೋದು. So I cannot stop thinking about you. ನಿಮ್ಮ ಬಗ್ಗೆ ಯೋಚನೆ ಮಾಡ್ದಿರ ಇರೋಕ್ಕಾಗಲ್ವಂತೆ, ಯೋಚನೆ ಮಾಡೋದನ್ನ ನಿಲ್ಸೋಕ್ಕಾಗಲ್ಲ ಅಂತ ಇದ್ದಾರೆ. ನಿಮ್ಮನ್ನ ಭೇಟಿ ಮಾಡಬೇಕು, ಬಟ್ ಭಯ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ನೀನು ಬೇರೆಯವ್ರ ಜೊತೆ ಇರೋದನ್ನ ನೋಡಿ ನಾನು ನಿನ್ನನ್ನು ಬಿಟ್ಟೆ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲವನ್ನೂ ಹಾಳು ಮಾಡಿಬಿಟ್ಟಿದ್ದೀನಿ, ಇನ್ಯಾವಾಗದು ಸರಿ ಹೋಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ ನನ್ನನ್ನು ಮರೆತು ನನ್ನ ಬಿಟ್ಟು ನೀನು ಹೇಗೆ ಇಷ್ಟು ಖುಷಿಯಾಗಿ ಇರಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಇದೆ. ಏನೋ ಒಂದು ಸತ್ಯ ನಿಮ್ಮ ಬಗ್ಗೆ ಗೊತ್ತಾಗಿ ಅವರಿಗೆ ತುಂಬ ಕಷ್ಟ ಆಗ್ತಿದೆ ಅನ್ನುವಂಥದ್ದು ಇದೆ. ಸೊ ನಿನ್ನ ಜೊತೆ ಪ್ರೀತಿಲಿ ಬಿದ್ದಿದ್ದೀನಿ, ನೀನು ಅಂದರೆ ತುಂಬ ಅಟ್ರಾಕ್ಷನ್ ನನಗೆ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಬೇಗ ನಮ್ಮಿಬ್ಬರು ಸಂಬಂಧ ಕಡ್ದು ಹೋಯ್ತು, ಸೊ ನೀನಿಂದ ಬೆಟರ್ ಪರ್ಸನ್ ಆದೆ ಅಂತ ಹೇಳ್ತಿದ್ದಾರೆ. ಬೇರೆ ಎಲ್ರಿಗಿಂತ ನೀನೇ ನನಗೆ ಇಷ್ಟ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ವಿಚಾರಗಳು ನಿನ್ನನ್ನು ನೆನಪು ಮಾಡ್ತಾ ಇದೆ ಅಂತ. ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ, ನಿನ್ನಿಂದ ಏನಾದರೂ ಸಿಗ್ನಲ್ ಸಿಗುತ್ತಾ ಅಂತ. I don't repeat when people mention you ಅಂತ. ಜಾಸ್ತಿ ರಿಯಾಕ್ಟ್ ಮಾಡೋದಿಲ್ಲ ಜನಗಳು ನಿನ್ನ ಬಗ್ಗೆ ನನ್ನ ಹತ್ರ ಕೇಳಿದಾಗ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಡೀಟೇಲ್ ಆಗಿ ಎಲ್ಲ ನೆನಪಿದೆ ನನಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಸ್, ಸದ್ಯಕ್ಕೆ ಟೈಮ್ ಸರಿ ಇಲ್ಲ ಅಂತ ಅಂದ್ಕೊಂಡಿದ್ದಾರೆ. ಅವರನ್ನ ಅವರು ಹೀಲ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಅವರನ್ನ ಬಿಡೋಕ್ಕಿಂತ ಮುಂಚೆ ಅವರು ನಿಮ್ಮನ್ನು ಬಿಟ್ಟು ಬಿಟ್ಟಿದ್ದಾರೆ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು, ಹಾರ್ಟು ಎಲ್ಲವನ್ನೂ ಕೊಟ್ಬಿಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. Take care.